ಹಾಯ್, ನಮಸ್ಕಾರ ಎಲ್ಲರಿಗೂ. ನವರಾತ್ರಿ ಎರಡನೇ ದಿನ ಹಿಮವಂತನ ಮಗಳು ಪಾರ್ವತಿ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ಗಾಢ ತಪಸ್ಸು ಮಾಡುವಳು. ಆ ತಪಸ್ಸಿನ ಅವಧಿಯಲ್ಲಿರುವ ರೂಪವನ್ನು ಬ್ರಹ್ಮಚಾರಿಣಿ ಎನ್ನಲಾಗುತ್ತೆ. ಪೂಜೆನ ಮುಗಿಸ್ಕೊಬಂದು ನೀರಿಗೆ ಬಿಳಿ ದಾಸವಾಳ, ನಂದಿಬಟ್ಲು ಹೂವು, ಅಜ್ವೈನನ ಹಾಕಿ ಕಷಾಯನ ಮಾಡ್ಕೊಂಡಿದ್ದೆ. ಇದು ದೇಹದ ಉಷ್ಣಾಂಶ ಕಡಿಮೆ ಮಾಡುತ್ತೆ, ಕಿಡ್ನಿ ಸ್ಟೋನ್ಗೆ ಒಳ್ಳೇದು. ಹಾಗೆ ಹೆಣ್ಮಕ್ಳಿಗೆ ವೈಟ್ ಬ್ಲೀಡಿಂಗ್ ಸಮಸ್ಯೆ ಇರುತ್ತಲ್ಲ, ಅದಕ್ಕೆ ಒಳ್ಳೇದು. ಅವಾಗ ನಮ್ಮ ಅಜ್ಜಿ ಹೇಳೋದು ಕೇಳಿದ್ದೆ, ಪ್ರತಿದಿನ ಬೆಳಗ್ಗೆ 3ರಿಂದ 4 ಹೂನ ತಿಂದು ನೀರು ಕುಡಿದ್ರೆ ಒಳ್ಳೇದು ಅಂತ. ಇಲ್ಲಿ ತಿಂಡಿಗೆ ಬೀಟ್ರೂಟ್ ತಾಲಿಪಟ್ನ ಮಾಡೋಕೆ ಬೀಟ್ರೂಟ್ನ ತುರಿದು ಹಾಕೊಂಡು ಅದಕ್ಕೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಹಸಿಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ, ಸ್ವಲ್ಪ ಜೀರಿಗೆ, ಉಪ್ಪು, 1 ಕಪ್ ಅಕ್ಕಿ ಹಿಟ್ಟು, 1 ಕಪ್ ರಾಗಿ ಹಿಟ್ಟನ್ನ ಹಾಕಿ ನೀರು ಹಾಕ್ತಾನೆ ಗಟ್ಟಿಯಾಗಿ ಕಲ್ಸ್ಕೊಂಡಿದ್ದೀನಿ. ಇದಕ್ಕೆ ಬೇಕಿದ್ರೆ ರಾತ್ರಿ ಅನ್ನ ಉಳಿದಿದ್ರೆ ಅದನ್ನ ಮಿಕ್ಸಿ ಮಾಡಿ ಹಾಕೋಬಹುದು, ಇನ್ನೂ ಸ್ಮೂತ್ ಆಗಿ ಬರ್ತವೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ಬಾಳೆ ಎಲೆ ಮೇಲೆ ತಟ್ಟಿ ಬೇಯಿಸ್ಕೊಂಡ್ರೆ ಆಯ್ತು. ಸೈಡ್ಸಿಗೆ ಅಂತ ಮೊಸರಿಗೆ ಒಗ್ಗರಣೆನ ಹಾಕೋಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿ. ಅದು ಆರಿದ ಮೇಲೆ ಕಿವುಚಿ ಹಾಕಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು.